ಎಲ್ಲರಿಗೂ ನಮಸ್ಕಾರ. ನೀಜಜೀವನಕಥೆ kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆ ಈಗಾಗಲೇ ತಮ್ಮನೇಲು ಟೈಟಲ್ ನೋಡಿದ್ರೆ ಗೊತ್ತಾಗಿರ್ತೈತಿ, ನಮ್ಮ ತಮ್ಮ ನಮ್ಮಮ್ಮ ಸತ್ತ ಮೇಲೆ ನಾವು ಮನೆ ಖಾಲಿ ಮಾಡ್ಕೊಂಡು ಬಂದ, ನಮ್ಮ ಮನೆಗೆ ಬಂದ್ನಲ್ಲ, ಅವಾಗ ಅವನ ಸ್ಥಿತಿ ಹೆಂಗಿತ್ತು ಅಂತ ಈಗ ನಾನು ನಿಮ್ಮ ಹತ್ರ ಅದನ್ನ ಹೇಳ್ತೇನೆ. ಅವನಿಗೆ ಹಾಕ್ಕೊಳ್ಳೋಕ್ಕೆ ಒಳ್ಳೆ ಬಟ್ಟೆಗಳಿರಲಿಲ್ಲ. ಹರಿದಿರುವಂಥ ಬನೀನ್ ಹಾಕ್ಕೊಂಡಿದ್ದ, ಕಾಲಲ್ಲಿ ಚಪ್ಪಲಿ, ಹವಾಯಿ ಚಪ್ಪಲ್ ಅದು ಕೂಡ ಹರಿದೋಗಿತ್ತು. ಈಗ ಹವಾಯಿ ಚಪ್ಪಲ್ ಎಲ್ಲೂ ಕಾಣೋದೇ ಇಲ್ಲ, ಇರ್ತಾವು ಅಂಗಡಿಗಳಾಗೆ, ಹಳ್ಳಿಗಳಲ್ಲಿ ಉಪಯೋಗಿಸ್ತಾರೆ, ಸಿಟಿಗಳಾಗಂತೂ ಯಾರು ಜಾಸ್ತಿ ಉಪಯೋಗಿಸಂಗಿಲ್ಲ. ಹವಾಯಿ ಚಪ್ಪಲ್ಲು ಹಿಂದ್ಗಡೆ ಪೂರ್ತಿ ಹಿಂಬಡದ ಹತ್ರ ಸೌದು ಹರಿದೋಗಿತ್ತು, ಅಂಥ ಚಪ್ಪಲಿ ಹಾಕ್ಕೊಂಡಿದ್ದ. ಆಮೇಲೆ ಹರಿದೋಗಿರೋಂಥ ಬನೀನು, ಪ್ಯಾಂಟು ಶರ್ಟ್ ಅಂತೂ ಇದ್ದಿದ್ದೇ ಇಲ್ಲ. ಒಂದು ಜೊತೆ ಇದ್ದರು ಹಳೆಯವು, ಅವು ಸ್ಕೂಲಿಗೆ ಹಾಕ್ಯಂಡು ಹೋಗವು. ಅವ್ನು ಬಿಟ್ರೆ ಏನೂ ಇದ್ದಿದ್ದಿಲ್ಲ ಅವನಿಗೆ. ಕೈಯಾಗ ಒಂದು ರೂಪಾಯಿ ಅಲ್ಲ, ಹತ್ತು ಪೈಸಾನೂ ಅವನಿಗೆ ಗತಿ ಇದ್ದಿದ್ದಿಲ್ಲ. ಅಂಥ ಟೈಮ್ನಾಗ ಅವ್ನು ನಮ್ಮ ಮನೆಗೆ ಬಂದ, ನಾನು ಅವನಿಗೆ ಬಟ್ಟೆ ಕೊಡಿಸಿದೆ, ಚಪ್ಪಲಿ ಕೊಡಿಸಿದೆ, ಹಾಕೊಳ್ಳೋ ಚಡ್ಡಿ ಬನೀನಿಂದ ಹಿಡಿದು ನಾನು ಅವನಿಗೆಲ್ಲ ಕೊಡಿಸಿದೆ. ಬುಕ್ಸ್ ಬೇಕಂದ, ಪೆನ್ ಬೇಕಂದ, ಎಲ್ಲವನ್ನು ಕೊಡಿಸಿದೆ. ಕೊಡಿಸಿದ್ರೆ ಅವನ ಸ್ಥಿತಿ ಹಂಗಿತ್ತು ಅವಾಗ. ನಮ್ಮಮ್ಮ ಅವನ ಹಂಗೆ ಬಿಟ್ಟು ಹೋದ. ನಮ್ಮಮ್ಮನ ಹತ್ರನೂ ದುಡ್ಡು ಇರ್ತಿದ್ದಿಲ್ಲ, ಇವನಿಗೆ ಎಲ್ಲಿಂದ ಕೊಡಿಸ್ತಿದ್ಲು, ಹಂಗಿತ್ತು. ನಮ್ಮ ಮಾವನೂ ಅಷ್ಟೇ, ಅವ್ನ ಕ ಅವನಿಗೆ ಅವನಿಗೆ ಪಗಾರ ಬಂದ್ರೆ ಅದನ್ನ ತಗೊಂಡು ಇಟ್ಕೊಳೋ ಅಷ್ಟು ಅದೃಷ್ಟ ಅವನಿಗಿದ್ದಿಲ್ಲ. ಅದನ್ನು ಭಾವನ ತಗೊಂಡು ಹೋಗಿ ಅವ್ರ ಹತ್ರ ಇಟ್ಕೊತಿದ್ರು. ಇವನಿಗೆ ಏನಂದು ಕೊಡಿಸಿಲ್ಲ. ಹಳೆ ಬಟ್ಟೆ ಮೇಲೆ ಬಂದಿದ್ದ, ನಾನು ಬಟ್ಟೆ ಕೊಡಿಸಿದ್ದೆ. ಅವನ ಸ್ಥಿತಿ ಹಿಂಗಿತ್ತು. ಇಂಥ ಸ್ಥಿತಿಯಾಗಿದ್ದ ಅವನ್ನ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡು ಬಟ್ಟೆ ಕೊಟ್ಟು ಅನ್ನ ಊಟಕ್ಕನ್ನ ಹಾಕಿ ಎಲ್ಲ ಮಾಡಿದ್ದಕ್ಕೆ ನನಗೆ ಯಾವ ಥರ ಮಾಡ್ದೆ ಅನ್ನೋದನ್ನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.